ಇದು ಒಂದು ಕಾಲದಲ್ಲಿ ಗದ್ದೆ ಆಗಿದ್ದ ಜಾಗ, ನೀರಾವರಿ ಭರಿತ ಜಾಗ. ಆಲ್ಮೋಸ್ಟ್ ಒಂದು ಎರಡು ಎರಡೂವರೆ ಸಾವಿರ ಎಕರೆ ಜಾಗ ಕೆರೆ ದಡದಲ್ಲಿ, ಕಣ್ಕಟ್ಟೆ ಕೆರೆ ದಡದಲ್ಲಿರುವಂಥ ಗದ್ದೆ. ಯಾವಾಗ ಎರಡು ಸಾವಿರನೇ ಇಸ್ವಿನಲ್ಲಿ ಡಿ ಸಿ ಅವರು ಅಂತರ್ಜಲ ವೃದ್ಧಿ ಮಾಡೋಕ್ಕೆ ತೊಂದರೆ ಆಗುತ್ತೆ ಅಂತ ಅಂದ್ಬಿಟ್ಟು ಕೆರೆ ನೀರನ್ನು ಸ್ಟಾಪ್ ಮಾಡಿದ್ರಲ್ಲ, ಆಗ್ಲಿಂದ ಗದ್ದೆ ಮಾಡೋದು ರೈತರುಗಳು ಸ್ಟಾಪ್ ಮಾಡಿದ್ರು. ಆಗ್ಲಿಂದ ಇವಾಗಲಿವರೆಗೂ ಆಲ್ಮೋಸ್ಟ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ವರ್ಷಗಳ ಕಾಲ ಇಲ್ಲಿ ಒಂದು ಬೆಳೆ ಬೆಳೆದಿಲ್ಲ. ಹೇಳಬೇಕು ಅಂತಂದರೆ ಇದೊಂದು ರೀತಿ ಜಾಲಿ ಮುಳ್ಳಿನ ಕಾಡಿದು. ಒಳಗಡೆ ಒಂದು ಚೂರು ಬರಲಿಕ್ಕಾಗಲ್ಲ. ಈ ಮುಳ್ಳುಗಳು ಒಂದೊಂದು ರೀತಿ ತಂತಿ ಇದ್ದಂಗಿವೆ. ಇವನ್ ನನ್ನ ಕಾರಿನ ಟೈರೆಲ್ಲ ಪಂಚರ್ ಆಗೋಗಿತ್ತು, ಅಷ್ಟೊಂದು ಸ್ಟ್ರಾಂಗು ನೋಡಿ. ನನ್ನ ಭಾಳ ಜನ ನನ್ನ ಸ್ನೇಹಿತರೆಲ್ಲ, ಇವನ್ ನನ್ನ ಫ್ಯಾಮಿಲಿ ಮೆಂಬರ್ ಕೂಡ ನಗ್ತಾಯಿದ್ರು, ಇಂಥ ಕಡೆ ಹೋಗ್ಬಿಟ್ಟು ಜಾಗ ತೊಗೊಂಡು ಏನೋ ಮಾಡ್ತೀಯ ಅಂತ ಅಂದ್ಬಿಟ್ಟು. ಆದರೂ ನನಗೆ ನೀರು ಮತ್ತು ಈ ಸಮತಟ್ಟಾದ ಜಾಗ ಎಲ್ಲದಕ್ಕಿಂತ ಒಂದು ರೀತಿ ಇದು ಐಸೋಲೇಟೆಡ್ ಜಾಗ, ಗ್ರಾಮದಿಂದ ದೂರ ಇದೆ, ಜನಸಂಪರ್ಕ ಇಲ್ಲ, ನಿಶಬ್ದವಾದ ಜಾಗ. ಮಾಡಿದ್ರೆ ಇಂಥ ಕಡೆನೇ ಏನಾದ್ರು ಮಾಡಬೇಕು ಅಂತ ಹೇಳಿ ನನಗೆ ಆಸೆ ಇತ್ತು. ಹಾಗಾಗಿ ನಾನು ಇಲ್ಲೇ ತಗೊಂಡಿದ್ದೀನಿ. ಈ ಜಾಗನ ಒಂದು ಮಾದರಿ ತೋಟವಾಗಿ ಮಾಡಬೇಕು, ಕೆಮಿಕಲ್ ಇಲ್ದಲೇ ಇರೋ ಥರದ್ದು, ಸುಭಾಷ್ ಪಾಳೇಕರ್ ಸರ್ ಅವರ ಮಾರ್ಗದರ್ಶನದಲ್ಲಿರುವಂತಹ ಪ್ರಾಕೃತಿಕ ಅರಣ್ಯ ಕೃಷಿ ಮಾಡಬೇಕು ಅನ್ನೋದು ಆಸೆ ನನಗೆ. ಇದು ನನ್ನ ಮೊಟ್ಟ ಮೊದಲ ವಿಡಿಯೋ. ಅಂದರೆ ಸಾಗುವಳಿ ಮಾಡಲಿಕ್ಕೆ ಮೊದಲು ನನ್ನ ಭೂಮಿ ಹೇಗೆ ಕಾಣುತ್ತೆ ಅಂತ ಒಂದು ಗುರುತಿಗಿರಲಿ. ಯಾಕಂದರೆ ಇನ್ನು ಮತ್ತೆ ಅಟ್ಲೀಸ್ಟ್ ನನ್ನ ನನ್ನ ತಲೆಮಾರು ಮುಗಿಯೋವರೆಗೂ ಅಂತೂ ಇನ್ಯಾವುದೂ ಈ ಥರ ಭೂಮಿ ಆಗಲಿಕ್ಕೆ ಸಾಧ್ಯವಿಲ್ಲ. ನನ್ನ ನೆನಪಿಗೋಸ್ಕರ ಮಾಡ್ಕೊಳ್ತಾ ಇದ್ದೀನಿ. ಈ ದಟ್ಟವಾದ ಅರಣ್ಯದಂತಿರುವ ಕಾಡನ್ನು ಕಡ್ದು, ಅಂದರೆ ಜಾಲಿ ಮುಳ್ಳಿನ ಕಾಡನ್ನು ಕಡ್ದು ಆದಷ್ಟು ಬೇಗ ಸಮತಟ್ಟವಾದ ಜಾಗ ಮಾಡ್ತೇವೆ. ಇದಕ್ಕಿಂತ ಮುಂದೆ ಹೋಗ್ಲಿಕ್ಕೆ ಖಂಡಿತ ಸಾಧ್ಯವಿಲ್ಲ. ಆ ಮುಳ್ಳು ನೋಡಿದ್ರೆ ಭಯ ಆಗುತ್ತೆ. ಆಗಾಗ ನರಿ, ತೋಳ ಕಾಣಿಸ್ಕೊಳ್ತಾ ಇರ್ತವೆ. ಸದ್ಯ ಈ ಮುಳ್ಳಿನಿಂದ ದೊಡ್ಡ ದೊಡ್ಡ ಅನಿಮಲ್ಗಳು ಯಾವುದು ಬರುವಂಥ ಸಮಸ್ಯೆಗಳಿಲ್ಲ ಇಲ್ಲಿ.